ಹೋಳಿ ಹುಣ್ಣಿಮೆ ಹಬ್ಬದ ನಿಮಿತ್ತ ಕಾಮದೇವ ಮತ್ತು ರತಿದೇವಿ ಮಗ ಭೀಮ ಭಾವಚಿತ್ರ ಮೂರ್ತಿಯನ್ನ ನಾಲ್ಕು ಓಣಿಯಲ್ಲಿ ಸ್ಥಾಪಿಸಿ ಹೋಳಿ ಆಚರಣೆ ಮಾಡ್ತಾರೆ. ಹೌದು, ಯಲಬುರ್ಗದಲ್ಲಿ ಐತಿಹಾಸಿಕ ಹಿನ್ನೆಲೆ ಹೊಂದಿರತಕ್ಕಂಥ ಪಾರಂಪರಿಕ ಹಿರಿಯರು ನಡೆಸಿಕೊಂಡು ಬಂದಿರುವ ಹೋಳಿ ಹುಣ್ಣಿಮೆಯನ್ನ ವಿಶೇಷ ರೀತಿಯಲ್ಲಿ ಐದು ದಿನಗಳವರೆಗೆ ನಿತ್ಯ ಪೂಜೆ ಮಾಡಿ ಬೇಡಿಕೊಂಡು ಭಕ್ತರು ತಮ್ಮ ಹರಕೆ ಈಡೇರಿದ ನಂತರ ಕಾಣಿಕೆ ಸಲ್ಲಿಸ್ತಾರೆ. ಹೀಗೆ ಅನೇಕ ಕಡೆ ಸರ್ಕಾರಿ ಕಾಮ, ದೈವದ ಕಾಮ, ಕಂಡೆರ ಕಾಮ, ಗಾಳಿಯರ ಓಣಿ ಕಾಮ ಹೀಗೆ ನಾಲ್ಕು ಕಡೆ ಪ್ರತಿಷ್ಠಾಪಿಸಲಾಗಿದೆ. ಸರ್ಕಾರಿ ಕಾಮದೇವರ ಮತ್ತು ರತಿದೇವಿ ಮಗ ಭೀಮಾ ಮೂರ್ತಿ ಸ್ಥಾಪನೆ ವಿಶೇಷವಾಗಿತ್ತು ಮತ್ತು ವಿಶಿಷ್ಟ ಹೋಳಿ ಆಚರಣೆ ಮಾಡ್ತಾರೆ. ಇಲ್ಲಿಯ ವಿಶೇಷ ಅಂದರೆ ಕಾಮದೇವರ ಮುಂದೆ ಹಚ್ಚ ಹಸಿರಿನ ವನಸಿರಿ, ಬೃಂದಾವನದಲ್ಲಿ ಕಾರಂಜಿ ದೇವರ ಮೂರ್ತಿಗಳು, ಹೀಗೆ ಅನೇಕ ಆಕರ್ಷಕ ನೋಟ ಸಾವಿರಾರು ನೋಡುಗರಿಗೆ ಮನಸೆಳೆಯುವಂತೆ ಸುಂದರ ವನಸಿರಿಯನ್ನು ನೋಡಲು ಸಾರ್ವಜನಿಕರು ಸಾಲು ಸಾಲಾಗಿ ನಿಂತು ವೀಕ್ಷಣೆ ಮಾಡ್ತಾರೆ. ಕಂಡೇರ ಓಣಿ ಯುವಕರು ಮತ್ತು ಹಿರಿಯರು ತಮ್ಮದೇ ಶೈಲಿಯ ನಗಿಸುವ ಅಣುಕು ಶವಯಾತ್ರೆ ಪ್ರದರ್ಶನ ಮಾಡ್ತಾರೆ. ಒಬ್ಬ ವ್ಯಕ್ತಿಯನ್ನ ಎತ್ತಿನ ಬಂಡಿಯಲ್ಲಿ ಶವದಂತೆ ಕುಳಿತುಕೊಳ್ತಾನೆ. ಅವನ ಹೆಂಡತಿಯಂತೆ ಮಹಿಳಾ ವೇಷ ಮಾಡಿಕೊಂಡು ಗಂಡನು ತೀರಿ ಹೋದಾಗ ಹೇಗೆ ದುಃಖದ ಸನ್ನಿವೇಶ ಇರ್ತದೋ ಅದೇ ತರ ಪುರುಷನೇ ಮಹಿಳೆ ವಸ್ತ್ರಾಲಂಕಾರ ಮಾಡಿಕೊಂಡು ಅಣುಕು ಶವದ ಪಕ್ಕದಲ್ಲಿ ಕುಳಿತು ಅಳೋದು, ಜೀವನದಲ್ಲಿ ನಡೆದ ಘಟನೆ ನೆನೆದು ಹಾಡಾಡ್ಕೊಂಡು ಸಂಗತಿ ಹೇಳೋದು ನಿಜವೇನೋ ಅನ್ನುವಂತೆ ಮಾಡ್ತಾರೆ. ಈ ಅಣುಕು ಪ್ರದರ್ಶನ ನೋಡಲು ಬಂದ ಸಾವಿರಾರು ಮಹಿಳೆಯರು, ಮಕ್ಕಳು ನಕ್ಕು ನಕ್ಕು ಹರ್ಷದಿಂದ ಅಣುಕು ಶವಯಾತ್ರೆ ಕಾರ್ಯಕ್ರಮವನ್ನು ನೋಡ್ತಾರೆ. ನಂತರ ಬೆಳಗಿನ ಜಾವ ನಿಯಮ ಪದ್ಧತಿ ಪ್ರಕಾರ ಬೆಂಕಿಯಲ್ಲಿ ಕಾಮದಹನ ಮಾಡ್ತಾರೆ. ಬೆಳಗ್ಗೆ ಬಾಂಧವ್ಯದ ಬೆಸುಗೆ ಸಾಂಕೇತಿಕ ಏಳು ಬಣ್ಣ ಎರಚುತ್ತಾ ಎಲ್ಲ ಸಮಾಜ ಬಾಂಧವರು ಬಣ್ಣದ ಓಕುಳಿಯನ್ನು ಅದ್ಧೂರಿಯಾಗಿ ಆಚರಿಸ್ತಾರೆ. ಕ್ಯಾಮರಾಮನ್ ಸಿ ಎ ಆದಿ ಜೊತೆ Mallikarjun Hadapada, N K S T V four, Yelburga.